ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಪೂರಿ ಮತ್ತೆ ಸಾಗುನ ಮಾಡ್ತಾ ಇದ್ದೀನಿ. ಆ ಪೂರಿ ಸಾಗು ಮಾಡ್ಬೇಕಾದ್ರೆ ಕೆಲವ್ರಿಗೆ ಪೂರಿ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮನೇಲೂ ಅಷ್ಟೇನೆ, ನಮ್ಮ ಯಜಮಾನ್ರಿಗೆ ತುಂಬಾನೇ ಇಷ್ಟ ಪೂರಿ ಅಂದ್ರೆ. ನಾನು ಯೂಶಲಿ ಮಾಡಲ್ಲ ಪೂರಿನ, ಯಾಕೆಂದ್ರೆ ಎಣ್ಣೆಲಿ ಕರಿಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಪೂರಿ ಮಾಡಲ್ಲ, ಚಪಾತಿನ ಮಾಡ್ತೀನಿ. ಆದ್ರೆ ಮಕ್ಳು ಮತ್ತೆ ಮನೆಯವರು ಅವಾಗವಾಗ ಕಂಪ್ಲೇಂಟ್ ಮಾಡ್ತಿರ್ತಾರೆ, ಪೂರಿನೇ ಮಾಡಲ್ವಲ್ಲ ನೀನು ಅಂತ ಹೇಳಿ. ಆ ಪೂರಿನ ಕೆಲವ್ರಿಗೆ ಇಷ್ಟ ಆಗುತ್ತಲ್ವಾ, ಉಬ್ಬಿರೋ ಪೂರಿ ತಿನ್ನೋದಕ್ಕೆ ಎಲ್ಲರಿಗೂ ಇಷ್ಟ. ಹೊರಗಡೆ ಹೋಯ್ತು ಅಂದ್ರೆ ನಮ್ಮ ಮನೆಯವ್ರು ಅದನ್ನೇ, ಅವ್ರು ಯಾವಾಗ್ಲೂ ಹೋಟೆಲ್ಗೆ ಹೋಯ್ತು ಅಂದ್ರೆ ಪೂರಿನೇ ತಗೊಳ್ತಾರೆ. ನಾನು ಇಡ್ಲಿ ಅಥವಾ ಏನಾದ್ರು ಮಸಾಲೆ ದೋಸೆ ತಗೊಂಡ್ರೆ ಅವ್ರು ಪೂರಿನೇ ಎಲ್ಲ ಇದ್ರಲ್ಲೂ ತಗೋತಾರೆ. ಯಾವಾಗ್ಲೂ ಪೂರಿ ತಗೋತಿರಲ್ಲ ಅಂತ ನಾನು ಕೂಡ ಹೇಳ್ತೀನಿ, ಆದ್ರೆ ಅವ್ರಿಗೆ ಪೂರಿ ಇಷ್ಟ ಆಗುತ್ತೆ. ಆಮೇಲೆ ಯಾವಾಗಾದ್ರೂ ಒಂದ್ಸಲಿ ತಿಂಗಳಿಗೊಮ್ಮೆ ಆ ಅವರು ಹೇಳ್ದಾಗ ಪೂರಿನೇ ಮಾಡಲ್ಲ ನೀನು, ಬೇರೆ ಎಲ್ಲ ಮಾಡ್ತಿರ್ತೀಯ ಅಂತ ಹೇಳ್ದಾಗ ಪೂರಿನ ಮಾಡ್ತೀನಿ. ಅದು ಉಬ್ಬೇಕಂದ್ರೆ ಆ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಉಬ್ಬಿರೋ ಪೂರಿ ತುಂಬಾ ಚೆನ್ನಾಗಿರುತ್ತಲ್ವಾ, ಮೇಲ್ಗಡೆ ಕ್ರಿಸ್ಪ್ ಆಗಿರುತ್ತೆ ಒಂದ್ ಲೇಯರು, ಮತ್ತೆ ಕೆಳಗಡೆ ಎಲ್ಲ ಸಾಫ್ಟ್ ಆಗಿರುತ್ತೆ. ಉಬ್ಬಿರೋ ಪೂರಿ ತಿನ್ನೋದಕ್ಕೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸಾಗುಗಳನ್ನ ತುಂಬಾ ತರದಲ್ಲಿ ಮಾಡ್ತೀವಿ. ಇವತ್ತು ಈರುಳ್ಳಿ ಸಾಗುನ ತೋರಿಸ್ಕೊಡ್ತೀನಿ, ಆ ಅದ್ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು. ತುಂಬಾ ಈಸಿ. ಬೆಳಿಗ್ಗೆ ಏನಾದ್ರೂ ಟೈಮ್ ಇಲ್ಲ ಅನ್ನೋ ಅನ್ಬೇಕಾದ್ರೆ ಮಕ್ಳಿಗೆ ಇದನ್ನ ಮಾಡ್ಬೋದು. ಈರುಳ್ಳಿ ಸಾಗುನ ಚಪಾತಿಗೂ ಮಾಡ್ಬೋದು, ಮತ್ತೆ ಇಡ್ಲಿಗೂ ಮಾಡ್ಬೋದು, ಈ ತರ ಪೂರಿಗೂ ಕೂಡ ನಾವು ಇದನ್ನ ಮಾಡ್ಕೊಳ್ಬೋದು. ಅದನ್ನ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವತ್ತು ಪೂರಿ ಅಂದ್ರೆ ಸ್ವಲ್ಪ ಎಣ್ಣೆನ ಬಿಸಿಯಾಗಿ ಇಟ್ಕೊಂಡು ನಾವು ಪೂರಿನ ಕರಿಯೋದ್ರಿಂದ ಆ ಪೂರಿ ಉಬ್ಬಿ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ ಮಾಡೋದ್ರಿಂದ ಪೂರಿ ಉಬ್ಬಿರೋ ಅಂತ ಪೂರಿಗಳನ್ನ ನಾವು ಮನೇಲೆ ಮಾಡ್ಕೊಳ್ಬೋದು. ಬನ್ನಿ ಅದನ್ನ ಯಾವ ತರ ಮಾಡೋದಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಅದನ್ನ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ.
ಪೂರಿ ಮಾಡ್ತಾ ಇದೀವಿ ಅಂದ ತಕ್ಷಣ ಎರಡನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಒಂದು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸಬಾರ್ದು, ಸ್ವಲ್ಪ ಗಟ್ಟಿ ಕಲಿಸ್ಬೇಕಾಗುತ್ತೆ. ಮತ್ತೆ ಕರಿಯೋ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ನಂತರ ಇದಕ್ಕೆ ಏನೇನು ಆ್ಯಡ್ ಮಾಡಿದ್ರೆ ಉಬ್ಬಿ ಬರುತ್ತೆ, ಕಲರ್ ಬರುತ್ತೆ ತೋರಿಸ್ತೀನಿ.
ನಾವೆಲ್ಲ ಹೆಣ್ಮಕ್ಳು ಏನು ಮಾಡ್ತೀವಿ, ಟೊಮೊಟೊ ರೇಟ್ ಜಾಸ್ತಿ ಇದ್ದಾಗ ಈರುಳ್ಳಿನ ಜಾಸ್ತಿ ಯೂಸ್ ಮಾಡ್ತೀವಿ, ಈರುಳ್ಳಿ ರೇಟ್ ಜಾಸ್ತಿ ಆದಾಗ ಟೊಮೊಟೊನ ಯೂಸ್ ಮಾಡ್ತೀವಿ. ಈ ಟೈಮಲ್ಲಿ ನಾವು ಈರುಳ್ಳಿನ ಯೂಸ್ ಮಾಡಿಕೊಂಡು ಒಳ್ಳೆ ಒಂದು ಸೈಡ್ ಡಿಶ್ನ ಮಾಡ್ಬೋದು. ತುಂಬ ಚೆನ್ನಾಗಿರುವಂಥ ಸೈಡ್ ಡಿಶು. ಬನ್ನಿ ಇದನ್ನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಚಿಟಪಟ ಅಂತ ಸಿಡ್ದಿದ ತಕ್ಷಣ ನಾವು ಜೀರಿಗೆನ ಹಾಕ್ಕೊಳ್ಬೇಕಾಗತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಈಗ ನಾನು ಖಾರಕ್ಕೆ ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಇಲ್ಲಿ ನಾನು ಕಡಲೆಬೇಳೆ, ಉದ್ದಿನಬೇಳೆನ ಒಂದೊಂದು ಸ್ಪೂನಷ್ಟು ಬಳಸಿದ್ದೀನಿ. ನೀವು ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲಿ ನಾನು ಇದು ಗರ್ಗರಿಯಾಗಿ ಹುರ್ಕೊಳ್ತೀನಿ. ಹುರ್ಕೊಂಡು ಆದಮೇಲೆ ನಾನು ಕಟ್ ಮಾಡ್ತೀನಿ ಕಟ್ ಮಾಡಿರುವಂಥ ಎಲ್ಲ ಈರುಳ್ಳಿ ಅಂದರೆ ಒಂದು ಐದರಿಂದ ಆರು ಈರುಳ್ಳಿನ ನಾನು ಉದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನು ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪನ್ನು ಕೂಡ ನಾನಿಲ್ಲಿ ಹೆಚ್ಚು ಬಳಸಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಬಳಸೋದ್ರಿಂದ ನಮ್ಮ ಕೂದಲಿಗೆ ಮತ್ತು ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ನಾವು ತಟ್ಟೆಯಲ್ಲಿ ಸೈಡ್ಗೆ ಎತ್ತಿಡೋ ಬದಲು ನಮ್ಮ ಒಳಗಡೆ ಅಂದರೆ ಊಟದ ಜೊತೆಗೇ ಅದನ್ನು ಸೇವಿಸೋದ್ರಿಂದ ನಮ್ಮ ಹೇರು ಚೆನ್ನಾಗಿರುತ್ತೆ, ನಮ್ಮ ಕಣ್ಣಿನ ದೃಷ್ಟಿ ಕೂಡ ಚೆನ್ನಾಗಿರುತ್ತೆ.
ಈಗ ನಾನು ಇಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ. ಪೂರ್ತಿಯಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಈರುಳ್ಳಿನ ಹುರ್ಕೊಳ್ಬೇಕು. ಈಗ ನಾನು ಒಂದೇ ಒಂದು ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ನೀವು ಇಷ್ಟ ಆದರೆ ಹಾಕ್ಕೊಳ್ಳಿ ಟೊಮೊಟೊನ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಗ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಳ್ಬೇಕಾದ್ರೆ ನಾವಿಲ್ಲಿ ಉಪ್ಪನ್ನು ಕೂಡ ನಾನು ಬಳಸ್ಕೊಳ್ತೀನಿ, ಏಕೆಂದರೆ ಬೇಗನೆ ಸಾಫ್ಟ್ ಆಗುತ್ತೆ ಟೊಮೊಟೊ ಉಪ್ಪನ್ನ ಹಾಕೋದ್ರಿಂದ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಿದ ತಕ್ಷಣ ನಾನಿಲ್ಲಿ ಒಂದು ಆಲೂಗೆಡ್ಡೆನ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಒಂದು ಸಾಗುಗೆ ಇದೇ ಒಂದು ಟೇಸ್ಟ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದೇ ಒಂದು ಆಲೂಗೆಡ್ಡೆನ ಈ ಥರ ಬೇಯಿಸ್ಕೊಂಡು ನಾನೇನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಇದು ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನಾನು ಎಷ್ಟು ನೀರು ಬೇಕು ಅದಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕಡಲೆ ಹಿಟ್ಟು ಮತ್ತು ಆಲೂಗೆಡ್ಡೆನ. ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡಿರಬೇಕು. ಈ ಒಂದು ಗ್ರೇವಿ ಅಂತೀರ, ಗೊಜ್ಜು ಅಂತೀರ, ಇದಕ್ಕೆ ಇದೇ ಒಂದು ಟೇಸ್ಟ್ನ ಕೊಡುವಂಥದ್ದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಈ ಒಂದು ಮಿಕ್ ಮಿಶ್ರಣನ ನಾವಲ್ಲಿ ಹುರಿದಿರ್ತಕ್ಕಂಥ ಈರುಳ್ಳಿಗೆ ಹಾಕ್ಕೊಳ್ಬೇಕಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ನೇಹಿತರೆ, ಚಿಕ್ಕೋರಿಂದ ದೊಡ್ಡವ್ರ ತನಕ ನಿಮ್ಮ ಮನೇಲಿ ಜಾಸ್ತಿನೇ ಮಾಡಿ ಇದನ್ನು ಬೇಗನೆ ಖಾಲಿಯಾಗ್ಬಿಡುತ್ತೆ. ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಕಡಲೆ ಹಿಟ್ಟನ್ನು ಹಾಕಿರೋದ್ರಿಂದ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಅದು ಕರೆಕ್ಟಾಗಿ ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪನ್ನು ಕೂಡ ನಾವು ಆವಾಗಲೇ ಹಾಕಿದ್ದೀವಿ. ಖಾರ ನೋಡಿಕೊಂಡು ಆಮೇಲೆ ಅಚ್ಕಾರದ ಪುಡಿನ ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾನು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿನ ನಾನಿಲ್ಲಿ ಬಳಸ್ತೀನಿ. ಖಾರ ನೋಡಿಕೊಂಡು ನಿಮ್ಮ ರುಚಿಗೆ ಬಳಸ್ಕೊಳ್ಳಿ. ಹಸಿಮೆಣ್ಸಿಕಾಯಿನ ನಾವು ಮುಂಚೆನೇ ಬಳಸಿರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇದೊಂದ್ಸಲ ಗ್ರೇವಿನ ಮಾಡಿ ನೋಡಿ, ನಿಮಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ ಇದು. ಕೆಲವೊಂದು ಹೋಟ್ಲುಗಳಲ್ಲಿ ಇದನ್ನು ಮಾಡ್ತಾರೆ, ದೋಸೆಗಾಗಲಿ ಸಾಗು ಅಂತ ಹೇಳ್ಬಿಟ್ಟು ಈರುಳ್ಳಿ ಸಾಗು ತುಂಬಾ ರುಚಿಯಾಗುತ್ತೆ. ಈಗ ನಾನು ಇದನ್ನು ಮಿಕ್ಸ್ ಮಾಡಿ ಒಂದು ಎರಡು ಸಲ ಕುದಿಸಿದ್ರೆ ತುಂಬಾ ಚೆನ್ನಾಗಿರುವಂಥ ಟೇಸ್ಟಿ ಆಗಿರುವಂಥ ಒಂದು ಈರುಳ್ಳಿ ಸಾಗು ರೆಡಿ ಆಗುತ್ತೆ. ಈ ಸರಿ ಈ ಟೈಮಲ್ಲಿ ನೀವು ಟೇಸ್ಟ್ನ ನೋಡ್ಕೊಳ್ಳಿ. ಏನಾದರೂ ಉಪ್ಪು ಕಮ್ಮಿ ಆಗಿತ್ತು ಅಂದರೆ ಉಪ್ಪನ್ನು ಹಾಕ್ಕೊಳ್ಬೋದು. ಎಷ್ಟು ಸುಲಭವಾಗಿ ಒಂದು ಇಪ್ಪತ್ತು ನಿಮಿಷಗಳಲ್ಲಿ ಈರುಳ್ಳಿ ಸಾಗು ರೆಡಿ ಆಗುತ್ತೆ. ನೋಡಿ, ಟೊಮೊಟೊನು ಕೂಡ ತುಂಬಾ ಸಾಫ್ಟಾಗಿ ಬೆಂದಿದೆ ಸ್ನೇಹಿತರೆ. ತುಂಬಾ ರುಚಿಯಾಗಿರುತ್ತೆ ಈ ಥರ ಸಾಗು ಮಾಡಿದ್ರೆ. ಬೆಳಗಿನ ಅವಸರದಲ್ಲಿ ಎಲ್ಲರಿಗೂ ಒಂದು ಹರಿಬರಿಯಾಗಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಸಾಗುನ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ರುಚಿ ಕೂಡ ಅಷ್ಟೇ ಅದ್ಭುತವಾಗಿದೆ. ಒಂದ್ಸಲಿ ಟ್ರೈ ಮಾಡಿ ಸ್ನೇಹಿತರೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ರೆಡಿಯಾಗಿದೆ. ಈಗ ನಾನು ಚಪಾತಿ, ಪೂರಿ ಏನು ಬೇಕಾದರೂ ನೀವು ಇದಕ್ಕೆ ಮಾಡ್ಕೊಳ್ಬೋದು. ನಾನಿಲ್ಲಿ ಪೂರಿನ ರೆಡಿ ಮಾಡ್ತಾಯಿದ್ದೀನಿ. ಪೂರಿನೂ ಅಷ್ಟೇ, ಕೆಲವೊಂದು ಟೈಮಲ್ಲಿ ಉಬ್ಬದೇ ಇಲ್ಲ ಅಲ್ವಾ ಪೂರಿ, ಆವಾಗ ನಾವು ಏನು ಮಾಡ್ಬೇಕನ್ನೋದನ್ನು ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಗರ್ಗರಿಯಾದ ಉಬ್ಬಿರೋ ಅಂಥ ಪೂರಿನ ಮಾಡೋಣ. ಈಗ ನೋಡಿ ರೆಡಿ ಆಯಿತು. ಸಾಗುನ ಸೈಡ್ಗೆ ಎತ್ತಿಟ್ಟು ನಾವಿವಾಗ ಕಲಿಸ್ಕೊಳ್ಳೋಣ. ಒಂದು ಬೌಲ್ನ ತೊಗೊಂಡಿದ್ದೀನಿ. ಬೌಲಲ್ಲಿ ಅರ್ಧ
ಗೋಧಿ ಹಿಟ್ಟು, ಅರ್ಧ ಬೌಲಷ್ಟು ಗೋಧಿ ಹಿಟ್ಟು, ಅರ್ಧ ಬೌಲಷ್ಟು ಮೈದಾ ಹಿಟ್ಟನ್ನು ಬೇಕಾದರೂ ನೀವು ಬಳಸ್ಕೊಳ್ಳಿ. ನಾನಿಲ್ಲಿ ಒಂದು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ರವೆ, ಸಾರಿ ಒಂದು ಸ್ಪೂನಷ್ಟು ರವೆ, ಅರ್ಧ ಸ್ಪೂನಷ್ಟು ಸಕ್ಕರೆನ ಬಳಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಇದನ್ನು ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಕಲಿಸ್ಕೊಂಡು ಒಂದು ಐದು ನಿಮಿಷಗಳ ಕಾಲ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಚೆನ್ನಾಗಿ ನೀವು ಕಲಸೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ ಸ್ನೇಹಿತರೆ, ತುಂಬಾ ರುಚಿಯಾಗುತ್ತೆ. ಸಕ್ಕರೆ ಹಾಕಿರೋದ್ರಿಂದ ಸಕ್ಕರೆ ಕರಗಬೇಕು. ಅಲ್ಲಿವರೆಗೆ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಸಕ್ಕರೆ ಪೂರ್ತಿಯಾಗಿ ಆ ಒಂದು ಹಿಟ್ಟಲ್ಲಿ ಕರಗುತ್ತೆ. ಆಗ ಎಣ್ಣೆಗೆ ಹಾಕಿದಾಗ ಒಂದು ಕಲರ್ ಬರುತ್ತೆ ಗೊತ್ತಾ ನಿಮಗೆ, ಈ ಹೋಟ್ಲುಗಳಲ್ಲೆಲ್ಲ ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಿಯಾಗಿ ಮತ್ತು ಕಲರು ಕೂಡ ಅಷ್ಟೇ ಅದ್ಭುತವಾಗಿ ಬರಬೇಕಂದ್ರೆ ನೀವು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಬಳಸ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಮತ್ತೆ ಇದನ್ನು ಕಲಸಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಕಲಸಿದ್ದಾಯಿತು. ಒಂದು ಐದು ನಿಮಿಷ ಇದನ್ನು ಮುಚ್ಚಿಡೋಣ. ಈಗ ರೆಡಿಯಾಗಿರ್ತಕ್ಕಂಥ ಹಿಟ್ಟನ್ನು ನೋಡಿ, ಐದು ನಿಮಿಷ ಆಗಿದೆ ಅಲ್ವಾ. ಇವಾಗ ತೆಗೆದು ನಾವು ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಪೂರ್ತಿಯಾಗಿ. ನೋಡಿ, ಇಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಂಡ್ರಿ ಅಂದರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಬನ್ನಿ ಇದನ್ನು ಒಂದು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ಮಾಡಿಕೊಂಡ್ರೆ ಸಾಕು. ಇದನ್ನು ಒತ್ತಬೇಕಾದ್ರೂ ಒಂದು ಟ್ರಿಕ್ಸ್ ಇದೆ ಸ್ನೇಹಿತರೆ. ಏನಂತಂದರೆ, ನಾವು ಜಾಸ್ತಿ ಒಣ ಹಿಟ್ಟು ಬಳಸ್ತೀವಲ್ವ, ಚಪಾತಿ ಒಸೆಯೋದಕ್ಕಾಗಲಿ ಪೂರಿ ಒಸೆಯೋದಕ್ಕಾಗಲಿ ಬಳಸ್ತೀವಲ್ವ, ಅದನ್ನು ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡು ಬಳಸೋದ್ರಿಂದ ಅದು ಹೋಗಿ ಎಣ್ಣೆ ಒಳಗಡೆ ಕುತ್ಕೊಂಡು ಮತ್ತೆ ಆ ಎಣ್ಣೆ ಎಲ್ಲ ಕಪ್ಪಗಾಗುತ್ತೆ. ಮತ್ತೆ ಆ ಎಣ್ಣೆನ ಬಳಸೋದಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಲ್ವ ನಾವು, ಆ ಒಂದು ಕಪ್ಪಗಾಗ್ಬಿಟ್ಟಿರೋ ಎಣ್ಣೆನ ಬಳಸೋದಕ್ಕೆ. ಆ ಥರ ಆಗಬಾರ್ದಂದರೆ ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡು ಬಳ ಒಸೆಯೋಕೆ ಹೋಗಬೇಡಿ ಚಪಾತಿನ. ನೀಟಾಗಿ ಸ್ವಲ್ಪ ಹಿಟ್ಟಲ್ಲೇ ನೀವು ನಿಧಾನಕ್ಕೆ ಈ ಥರ ಲಟ್ಸೋದ್ರಿಂದ ಎಣ್ಣೆನೂ ಕೂಡ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಕೂಡ ನೆಕ್ಸ್ಟ್ ಏನಾದರೂ ಮಾಡಬೇಕಾದ್ರೆ ಆ ಟೇಸ್ಟು ಕೂಡ ಚೇಂಜ್ ಆಗಲ್ಲ ಎಣ್ಣೆಲಿ. ಈ ಥರ ಎಲ್ಲ ಪೂರಿಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಈಗ ನಾವು ಒನ್ ಬೈ ಒನ್ನು ಎಣ್ಣೆಗೆ ಹಾಕ್ಕೊಳ್ಳೋಣ. ಎಣ್ಣೆಗೆ ಹಾಕಿದಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಪೂರಿನ ಹಾಕಿ ನಾವು ಪ್ರೆಸ್ ಮಾಡಬೇಕಾಗುತ್ತೆ ಈ ಥರ. ನೋಡಿ, ನೋಡಿದ್ರಾ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರ್ತಾ ಇದೆ ಅಂತ. ಎಲ್ಲ ಪೂರಿಗಳು ಕೂಡ ಇದೇ ಥರನೇ ಉಬ್ಬಿ ಬರಬೇಕಂತಂದರೆ ನೀವು ಒಂದು ಸ್ಪೂನಷ್ಟು ಚಿರೋಟಿ ರವೆ, ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕಿ ಮಾಡೋದ್ರಿಂದ ರುಚಿ ಕೂಡ ಅದ್ಭುತವಾಗಿ ಬರುತ್ತೆ. ಮತ್ತು ಪೂರಿ ಕೂಡ ಎಲ್ಲ ಪೂರಿಗಳು ಈ ಥರ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ಬೇಕಾದರೆ ಮೈದಾ ಅರ್ಧ, ಗೋಧಿ ಹಿಟ್ಟು ಅರ್ಧ ಹಾಕ್ಕೊಂಡು ಮಾಡ್ಕೊಳ್ಬೋದು. ಆರೋಗ್ಯ ದೃಷ್ಟಿಯಿಂದ ಗೋಧಿ ಹಿಟ್ಟನ್ನೇ ಹಾಕಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ರುಚಿಯಾಗುತ್ತೆ ಮತ್ತು ನೋಡೋದಕ್ಕೂ ಕೂಡ ಅದ್ಭುತವಾಗಿ ಬರುತ್ತೆ. ನೋಡಿ, ಕಲರ್ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ತುಂಬಾ ಚೆನ್ನಾಗಿರುವಂಥ ಪೂರಿ ಸಾಗುನ ಒಂದು ಅರ್ಧ ಗಂಟೆಯಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಈ ಪೂರಿ ಸಾಗುನ ಮಾಡ್ಕೊಳ್ಬೋದು.
ನೋಡಿ, ಎಲ್ಲ ಪೂರಿಗಳನ್ನು ಕೂಡ ನಾನು ಇದೇ ಥರನೇ ಎಣ್ಣೆಯಲ್ಲಿ ಕರ್ಕೊಂಡ್ರೆ ಬೇಗನೆ ಈ ಪೂರಿ ಸಾಗು ರೆಡಿ ಆಗುತ್ತೆ. ರುಚಿ ಕೂಡ ಅಷ್ಟೇ ಅದ್ಭುತವಾಗಿದೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇನ್ನೊಂದು ಪೂರಿನೂ ಕೂಡ ನಿಮಗೆ ಹಾಕಿ ತೋರಿಸ್ತೀನಿ. ಅದು ಕೂಡ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಪೂರಿ ಉಬ್ಬುತ್ತೆ. ನೀವೇನಾದರೂ ಹಾಕ್ಬಿಟ್ಟು ಸುಮ್ಮನೆ ಅದೇ ಉಬ್ಬಿ ಬರಲಿ ಅಂತಂದರೆ ಖಂಡಿತವಾಗ್ಲೂ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪೂರಿಗಳು ಉಬ್ಬಿ ಬರ್ತಾ ಇದೆ. ಕ ನೋಡೋದಕ್ಕೂ ಕೂಡ ತುಂಬಾ ಅದ್ಭುತವಾಗಿದೆ. ಯಾವಾಗೋ ಒಂದ್ಸಲಿ ಪೂರಿ ಮಾಡೋದಲ್ವಾ, ಹಂಗಾಗಿ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈಗ ಪೂರಿ ರೆಡಿ ಆಯಿತು. ಪೂರಿ ರೆಡಿ ಆದಮೇಲೆ ನೋಡಿ ಕಲರ್ ನೋಡಿದ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನು ಇಲ್ಲಿ ಚಪಾತಿ ಅಂದರೆ ಪೂರಿನ ಲಟ್ಸೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಪೂರಿನ ನೋಡಿ ಇದಕ್ಕೆ ಹಿಟ್ಟೆ ಹಾಕೊಂಡಿಲ್ಲ, ಆದ್ರೂ ಈ ಥರ ನಾವು ಲಟ್ಟಿಸ್ಕೊಳ್ಬೋದು. ನೋಡಿ ನಿಧಾನಕ್ಕೆ ಲಟ್ಸ್ಬೇಕಾಗುತ್ತೆ, ಯಾಕೆಂದರೆ ಆ ಥರ ಮಾಡಿದ್ರೆ ಅದು ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಂಗಾಗಿ ನಿಧಾನಕ್ಕೆ ನಾವು ಲಟ್ಸೋದ್ರಿಂದ, ನೀವು ಹೋಟ್ಲುಗಳೆಲ್ಲ ನೋಡಿದರೆ ಅವರು ಹಿಟ್ಟನ್ನು ಬಳಸಲ್ಲ, ಎಣ್ಣೆನ ಬಳಸಿ ಲಟ್ಟಿಸ್ತಾರೆ. ನಾವು ಆದ್ರೂ ಈ ಥರನೇ ಲಟ್ಟಿಸ್ಕೋಬೋದು ಆರಾಮಾಗಿ, ಹಿಟ್ಟನ್ನು ಬಳಸ್ದೇನೆ ಕೂಡ ಲಟ್ಟಿಸ್ಕೋಬೋದು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನಿಧಾನಕ್ಕೆ ಲಟ್ಸೋದ್ರಿಂದ ನಿಮಗೆ ಟೈಮ್ ಇತ್ತು ಅಂದರೆ ಈ ಥರ ಲಟ್ಟಿಸ್ಕೊಳ್ಳಿ, ಅಥವಾ ಟೈಮ್ ಇಲ್ಲ ಅನ್ನೋರು ಸ್ವಲ್ಪ ಹಿಟ್ಟನ್ನು ಬಳಸ್ಕೊಂಡು ಲಟ್ಟಿಸ್ಕೊಳ್ಳಿ. ಆವಾಗ ಎಣ್ಣೆ ಶುದ್ಧವಾಗಿರುತ್ತೆ, ಮತ್ತು ಅದ್ರ ಕೆಳಗಡೆ ಹೋಗ್ಬಿಟ್ಟು ಯಾವುದನ್ನು ಹಸಿಟ್ಟು ಕುತ್ಕೊಳ್ಳಲ್ಲ. ಹಾಗಾಗಿ ಎಣ್ಣೆ ಚೆನ್ನಾಗಿರುತ್ತೆ. ಮತ್ತು ನಾವು ಆ ಎಣ್ಣೆನ ರೀಯೂಸ್ ಮಾಡ್ಕೊಳ್ಬೋದು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you.